ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ, ನರದೃಷ್ಟಿ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ವ್ಯವಹಾರ, ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು, ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು.
ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾರಲ್ಲಾದರೂ ಏನಾದರೂ ಸಮಸ್ಯೆ ಇದ್ದರೆ, ಅಂದರೆ ದೀರ್ಘಕಾಲಿಕ ಸಮಸ್ಯೆ ಅಂತ ಕರಿತೀವಿ, ಅದು ತುಂಬ ವರ್ಷಗಳಿಂದ ನಮ್ಮನ್ನು ಕಾಡ್ತಾ ಇದೆ ಸರ್, ಸಮಸ್ಯೆಗಳು ಈ ಥರ ಇದ್ದಾವೆ ಅಂತಕ್ಕಂಥವ್ರು ಯಾರಾದರೂ ಇದ್ದರೆ ಕಾಲ್ ಮಾಡ್ಬೋದು. ಅದು ಮಾಡಿ. ಅಕಸ್ಮಾತು ಇಲ್ಲ ಸರ್, ನಮಗೆ ತುಂಬ ವರ್ಷಗಳಿಂದ ಇಲ್ಲ, ರೀಸೆಂಟಾಗಿ ಬಂದಿರತಕ್ಕಂಥ ಸಮಸ್ಯೆಗಳು ಅಂತ ಯಾರಾದರೂ ಇದ್ದರೆ ಅಂಥವರು ನಾನು ತೋರ್ತಕ್ಕಂಥ ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಕಂಪಲ್ಸರಿ ನಿಮಗಿರ್ತಕ್ಕಂಥ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಕೋಬೋದು. ಅದೇ ರೀತಿ ಇವತ್ತು ನಾನು ತುಂಬ ಜನಕ್ಕೆ ಒಂದು ಏಜ್ ಅಂತ ಕರಿತೀವಿ. ಯಾಕಂತಂದರೆ ಒಂದು ಹದಿನೈದು ವರ್ಷ ಮೇಲ್ಪಟ್ಟು ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಒಳಗಡೆ ಇರ್ತಕ್ಕಂಥವ್ರಿಗೆ ಬರ್ತಕ್ಕಂಥದ್ದು ಸಾಮಾನ್ಯ ಕಾಯಿಲೆ ಅಂತಂದರೆ ಮುಖದಲ್ಲಿ ಪಿಂಪಲ್ಸ್ ಬರ್ತಾ ಇರ್ತದೆ. ಅದನ್ನು ಪಿಗ್ಮೆಂಟೇಷನ್ ಅಂತ ಕರಿತಾ ಇರ್ತಾರೆ. ಅದು ಮುಖದಲ್ಲಿ ಮೊಡವೆಗಳು, ಮೊಡವೆ ಬಂದಾಗ, ಪಿಂಪಲ್ಸ್ ಬಂದಾಗ ಅದನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ಮುಖದಲ್ಲಿ ಮುಖದ ಬಣ್ಣನೇ ಚೇಂಜ್ ಆಗ್ತಾ ಇರ್ತದೆ, ಕಲೆನೇ ಚೇಂಜ್ ಆಗ್ಬಿಡ್ತದೆ, ಇಲ್ಲಾಂದ್ರೆ ಮಚ್ಚೆಗಳು ಬರ್ತಾ ಇರ್ತದೆ. ಅದು ಹೋದ ಕೂಡಲೇ ಏನಾಗುತ್ತೆ, ಆ ಜಾಗ ಮಚ್ಚೆ ಬಿದ್ದುಬಿಡ್ತಾರೆ. ಇಂಥವ್ರು ಏನ್ ಮಾಡಬೇಕು? ಸಮಸ್ಯೆಗಳು ಬಹಳಷ್ಟು ಕ್ರೀಮ್ಗಳು ಬರ್ತಾ ಇದಾವೆ, ಬಳಸಿದ್ರು ಏನು ಪ್ರಯೋಜನ ಇಲ್ಲ. ಇನ್ನು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಚಿಕ್ಕ ವಯಸ್ಸು ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಆ ಥರ ಬಂದಾಗ ಬೆಳ್ಳುಳ್ಳಿನ ಒಂದು ಅರ್ಧ ಮುರಿದು ಬಿಡೋದು, ಆ ಗುಳ್ಳೆನ ಗಿಲ್ಲುಬಿಟ್ಟು ಅದ್ರ ಮೇಲೆ ಇಟ್ಬಿಡ್ತಾ ಇದ್ವಿ. ಸ್ವಲ್ಪ ಉರಿ ಇರುತ್ತೆ ಸ್ವಲ್ಪ ಹೊತ್ತು, ಆಮೇಲೆ ವಾಸಿ ಆಗುತ್ತೆ. ಅದಾದ ನಂತರ ಒಂದು ಎರಡು ಮೂರು ದಿನಕ್ಕೆಲ್ಲ ಒಣಗೋಗ್ತಾ ಇತ್ತು. ಅಲ್ಲಿ ಸ್ವಲ್ಪ ಕಲೆ ಉಳ್ಕೊಂತಿತ್ತು, ಆದ್ರೆ ಸ್ವಲ್ಪ ದಿನಗಳಿಗೆ ಅದು ಹೋಗ್ಬಿಡ್ತದೆ, ಇರಲ್ಲ. ಆದ್ರೆ ಕೆಲವ್ರು ಏನ್ ಮಾಡ್ತಾರೆ, ಕಲೆ ಬಂದ್ಬಿಡ್ತದೆ ಸರ್, ನಾವು ಅದು ಹಚ್ಚೋಂಗಿಲ್ಲ ಅಂತ ಇರ್ತಾರೆ. ಅಂತ ಅವ್ರು ಏನ್ ಮಾಡ್ಬೇಕು ಅಂತಂದ್ರೆ, ಇವತ್ತು ನಾನೊಂದು ಮರ ತೋರಿಸ್ತೀನಿ. ಆ ರಸ ಮರ ನಿಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಾಗ್ಬೋದು, ಪ ಹೊಲಗಳಲ್ಲಾಗ್ಬೋದು, ಇಲ್ಲ ಸಿಟಿಗಳಲ್ಲೇ ಕೆಲವು ಕಡೆ ಬಹಳಷ್ಟು ಪಾರ್ಕುಗಳಲ್ಲೂ ಎಲ್ಲ ಕಡೆ ಸಿಗ್ತವೆ. ಆ ಮರ ಯಾವ್ದಂದ್ರೆ ನೋಡಿ, ಇದು ಬೂರುಗದ ಮರ ಅಂತ ಕರಿತೀವಿ. ಇದನ್ನ ಮುಳ್ಳು ಬೂರಗ ಅಂತ ಕರಿತೀವಿ. ನೋಡಿ, ಇದು ಮುಳ್ಳು, ಇದನ್ನ ಹಿಡ್ಕೊಂಡು ಹಿಂಗ್ ಕಿತ್ತರೆ ಮುಳ್ಳು ಬಂದ್ಬಿಡ್ತದೆ. ಈ ರೀತಿ ಇರುತ್ತೆ ಮುಳ್ಳು ನೋಡಿ, ಈ ತರ ಇದೆಲ್ಲ ಪೂರ್ತಿ ಮುಳ್ಳುಗಳು, ಎಲ್ಲಿಂದ ಮೇಲಿಂದ ಕೆಳಗಡೆವರೆಗೂ ಇದೇ ಮುಳ್ಳುಗಳಿರ್ತವೆ. ಯಾವ ರೀತಿ ಇರುತ್ತೆ ಅಂತಂದ್ರೆ ನೋಡಿ, ನಮ್ಮ ಮುಖದ ಮೇಲೆ ಯಾವ ರೀತಿ ಗುಳ್ಳೆ ಇರುತ್ತೋ ಅದೇ ರೀತಿ ಸೇಮ್ ಇರುತ್ತೆ, ಬದಲಾವಣೆನೇ ಇಲ್ಲ. ಆ ತರ ಗಡ್ಡೆ ತರ ಉಂಡೆ ತರ ಇದ್ದು ಕೊನೆಯಲ್ಲಿ ಒಂಥರ ಮೊಳಕೆ ತರ ಬಂದು ಈ ರೀತಿ ಇರ್ತದೆ. ಇದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೋಡಿ, ಕರೆಕ್ಟಾಗಿ ಮುಳ್ಳು ಬೂರ್ಗಾನ ಕಿತ್ಕೊಳ್ಳಿ, ಒಂದು ಎರಡು ತಗೊಳ್ಳಿ ಸಾಕು, ಹೆಚ್ಚಿಗೆ ಬೀಳಕ್ ಕೀಳಕ್ ಹೋಗ್ಬೇಡಿ. ಕಿತ್ಕೊಂಡು ಇದನ್ನ ನೋಡಿ, ತಳಭಾಗ ಇದೆಯಲ್ಲ, ಈ ತಳಭಾಗನ ಒಂದು ಗೋಮೂತ್ರ ಆಗ್ಲಿ ಅಥವಾ ನೀರಾಗ್ಲಿ, ಗೋಮೂತ್ರ ಆಗಬಹುದು. ಗೋಮೂತ್ರದಲ್ಲಿ ಏನಾಗುತ್ತೆ ಅಂತಂದ್ರೆ ಅದರಲ್ಲಿ ಇನ್ಫೆಕ್ಷನ್ ಕಡಿಮೆ ಮಾಡ್ತಕ್ಕಂಥ ಗುಣ ಇದೆ.
ಅದನ್ನ ತೇದ್ಬೇಕು. ಗೋಮೂತ್ರ ಒಂದೆರಡು ಚುಕ್ಕೆ ಹಾಕಿ, ಅಕಸ್ಮಾತ್ ಗೋಮೂತ್ರ ಸಿಕ್ಕಿಲ್ಲ ನಮಗೆ ಅಂತ ಯಾರಾದ್ರೂ ಇದ್ರೆ ಮೆಡಿಕಲ್ ಇದರಲ್ಲಿ ರೋಸ್ ವಾಟರ್ ಸಿಗುತ್ತೆ. ಆ ರೋಸ್ ವಾಟರ್ನ ಒಂದೆರಡು ತೊಟ್ಟು ಹಾಕಿ ಕಲ್ಲ ಮೇಲೆ ಹಾಕ್ಬಿಟ್ಟು ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಗಂಧ ತೇಯ್ಬೇಕು. ಗಂಧ ತೇಯ್ದ್ಬಿಟ್ಟು ನಿಮ್ಮ ಮೊಡವೆಗಳು ಎಲ್ಲೆಲ್ಲಿದಾವೋ ಅದನ್ನ ಪೂರ್ತಿ ಲೇಪನ ಮಾಡಿಬಿಟ್ಟು ನೈಟ್ ಮಲ್ಕೊಂಡ್ಬಿಟ್ಟು ಬೆಳಗ್ಗೆ ಎದ್ದು ಕಡಲೆ ಹಿಟ್ಟಿಂದ ಸ್ವಲ್ಪ ಮುಖ ತೊಳ್ಕೊಂಡು ಇದು ಮಾಡ್ತಾ ಬಂದಾಗ ನಿಮ್ಮಲ್ಲಿರ್ತಕ್ಕಂಥ ಪಿಗ್ಮೆಂಟೇಷನ್ ಅಂದರೆ ಮೊಡವೆಗಳು ಪೂರ್ತಿಯಾಗಿ ಸಂಪೂರ್ಣವಾಗಿ ನಯವಾಗ್ತಾ ಬರ್ತವೆ. ಯಾಕಂದರೆ ಅದು ಏಜಲ್ಲಿ ಬರ್ತಕ್ಕಂಥ, ವಯಸ್ಸಲ್ಲಿ ಬರ್ತಕ್ಕಂಥ ಮೊಡವೆಗಳು ಅದು ಆ ಥರ ಬಂದಾಗ ಕೆಲವರು ತುಂಬ ಅಸಹ್ಯವಾಗಿ ಕಾಣಿಸ್ತಾ ಇರ್ತಾರೆ, ಮುಖದ ಕಲೆನೇ ಚೇಂಜ್ ಆಗಿಬಿಟ್ಟಿರ್ತದೆ. ಅಂಥವ್ರು ಈ ಒಂದು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರ್ತಕ್ಕಂಥವ್ರು ಒಂದು ಗೋಮೂತ್ರದಲ್ಲಾದರೂ ತೇದ್ಬಿಟ್ಟು ಹಚ್ಕೊಳ್ಳಿ, ಅಥವಾ ರೋಸ್ ವಾಟರಲ್ಲಾದರೂ ತೇದ್ಬಿಟ್ಟು ಹಚ್ಕೊಂಡಾಗ ನಿಮ್ಗಿರ್ತಕ್ಕಂಥ ಆ ಒಂದು ಸಮಸ್ಯೆನ ಬಗೆಹರಿಸ್ಕೋಬೋದು ಅಂತ ತಿಳಿಸ್ತಾ, ಅದನ್ನೇನು ಮಾಡ್ತೀರಾ ಆ ಥರ ಮಾಡ್ಕೊಂಡು ಬಂತ ನೀವು ಪಥ್ಯ ಸ್ವಲ್ಪ ಇರೋದು ಒಳ್ಳೆಯದು. ಯಾಕಂತಂದರೆ ಈಗೇನಾಗಿದೆ ಅಂದರೆ ಕೆಲವೆಲ್ಲ ಪಿಜ್ಜಾ ಬರ್ಗರ್ಗಳು, ಕೆಲವೆಲ್ಲ ಆಹಾರ ಪದಾರ್ಥಗಳು ಸ್ವಲ್ಪ ಬದಲಾವಣೆ ಆಗಿರೋದ್ರಿಂದ ಅದು ಸಮಸ್ಯೆ ಇದೆ. ಈ ಚಿಕನ್ನು, ಹಸಿಮೆಣಸಿನ್ಕಾಯಿ ಇಂಥವು ಹೆಚ್ಚಿಗೆ ಹೀಟ್, ಬಾಡಿ ಓವರ್ ಹೀಟ್ ಆಗಿ ಆ ಗುಳ್ಳೆಗಳ ಥರ ಉಗ್ತಾ ಇರ್ತದೆ. ಅದನ್ನೆಲ್ಲ ಕೂಡ ನೀವು ಪ ಕಡಿಮೆ ಮಾಡಿ ಪರಿಪೂರ್ಣವಾಗಿ ಬಂದ್ ಮಾಡಿ ಬಂದ್ ಮಾಡಿ ಆ ಸಮಸ್ಯೆಯಿಂದ ನೀವು ದೂರ ಆಗ್ತಾ ಬರ್ಬೋದು. ಇದನ್ನು ಅಲ್ಲೇ ಪ್ರತಿದಿನ ಲೇಪನ ಮಾಡಿ ನೈಟ್ ಮಲಗಬೇಕಾದ್ರೆ ಬೆಳಗ್ಗೆ ಎದ್ದು ಕಡಲೆ ಹಿಟ್ಟು ಹಾಕೊಂಡು ನೀಟಾಗಿ ತೊಳ್ಕೊಂಬ ತೊಳ್ಕೊಂಡಾಗ ಆ ಸಮಸ್ಯೆ. ಎರಡನೇದು, ಈ ಕಪ್ಪು ಕಪ್ಪು ಮಚ್ಚೆಗಳು ಬರ್ತಾ ಇರ್ತವೆ ಮುಖದ ಮೇಲೆ, ಅದು ಕೂಡ ಕ್ಲಿಯರ್ ಆಗ್ತಾ ಬರ್ತದೆ. ಈ ಸುತ್ತು ಕಣ್ಣುಗಳ ಹತ್ರ ಕೆಲವು ಬರ್ತಾ ಇರ್ತವೆ, ಈ ಕಪ್ಪು ಕಲೆಗಳು ಅಂತ ಬರ್ತವೆ. ಕೆಲವರೆಲ್ಲ ವಿಡಿಯೋಗಳು ನೋಡೋದು, ಟಿ ವಿಗಳು ಹತ್ರದಿಂದ ನೋಡೋದು, ಅವ್ರಿಗೆಲ್ಲ ಕಲೆಗಳು ಬರ್ತಾ ಇರ್ತವೆ. ಅಂಥವ್ರು ಕೂಡ ನಾನೊಂದು ರೆಮಿಡಿ ಹೇಳ್ತೀನಿ, ಅದನ್ನು ಮಾಡ್ಕೊಳ್ಳಿ. ಈ ನಮ್ಮ ಗ್ರಂಥಿಗೆ ಅಂಗಡಿಯಲ್ಲಿ ಕೆಂಪು ಚಂದನದ ಪೌಡ್ರು ಅಂತ ಸಿಗುತ್ತೆ, ಅದನ್ನು ಒಂದು ಐವತ್ತು ಗ್ರಾಮ್ ತಗೊಳ್ಳಿ. ಐವತ್ತು ಗ್ರಾಮು ಜಾಪತ್ರೆ ತಗೊಳ್ಳಿ, ನಾವು ಅಡುಗೆಗಳಿಗೆ ಬಳಸ್ತೀವಲ್ಲ ಜಾಪತ್ರೆ, ಅದನ್ನು ಒಂದು ಐವತ್ತು ಗ್ರಾಮ್ ತಗೊಳ್ಳಿ. ಅದೇ ರೀತಿ ಕುಂಕುಮ ಕೇಸರಿ ಒರಿಜಿನಲ್ ಆಗಿರ್ತಕ್ಕಂಥ ಮೆಡಿಕಲ್ ಸ್ಟೋರಲ್ಲಿ ಸಿಗ್ತದೆ, ಅದನ್ನು ಒಂದು ಐದು ಗ್ರಾಮ್ ತಗೊಳ್ಳಿ. ಈ ಮೂರು ವಸ್ತುಗಳನ್ನು ನುಣುಪಾಗಿ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡಿಕೊಂಡು ನೈಟ್ ಮಲಗಬೇಕಾದ್ರೆ ಹಾಲಲ್ಲಿ, ಪಾಕೆಟ್ ಹಾಲು ಬಿಟ್ಟು ಹಸು ಹಾಲು ಅಕಸ್ಮಾತ್ ಸಿಕ್ಕಿದ್ರೆ ತಗೊಳ್ಳೋದು ಒಳ್ಳೆಯದು. ಪಾಕೆಟ್ ಹಾಲುಗಳಲ್ಲಿ ತಾಕತ್ತೇನಿರೋದಿಲ್ಲ. ಅದನ್ನೇನು ಮಾಡಬೇಕು ಅಂದರೆ ನೀಟಾಗಿ ಗಂಧ ಪೂರ್ತಿ ಹಾಲು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಮುಖದ ಮೇಲೆ ಎಲ್ಲೆಲ್ಲಿ ನಿಮ್ಗೆ ಸಮಸ್ಯೆ ಇದೆಯೋ ಈ ಕಪ್ಪು ಕಲೆ ಮುಖದಲ್ಲಿ ಎಲ್ಲೇ ಆಗಿದೆ ಕಪ್ಪು ಕಲೆ ನೀಟಾಗಿ ಹಚ್ಬಿಟ್ಟು ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡು ಸ್ನಾನ ಮಾಡ್ಕೊಂಡ್ರೆ ನಿಮ್ಗಿರ್ತಕ್ಕಂಥ ಸಮಸ್ಯೆನೂ ಬಗೆಹರಿತಾ ಬರ್ತದೆ. ಈ ವಿಡಿಯೋನ ನಿಮ್ಗೆ ನೀವಾಗ ನೋಡ್ಕೊಂಡು ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.